ಓಂ. ಇಂದು ಆಗಸ್ಟ್ 2ನೇ ತಾರೀಕು, ಆಗಸ್ಟ್ 2. ಈ ಟುಡೇ is ours ಈ ಪುಸ್ತಕದಲ್ಲಿರುವ ಇನ್ನೊಂದು ಅಪೂರ್ವವಾದಂಥ ಕವನ. ಬರೆದವರ ಹೆಸರು ಇಲ್ಲಿ ಇಲ್ಲ. ಬಹುಶಃ ಜೆ ಮಾರುಸ್ ಅವರೇ ಬರೆದು ಇರಿಸಿರಬಹುದು ಅನಿಸುತ್ತೆ. ಇಲ್ಲಿ ಎರಡೆರಡು ಸಾಲುಗಳ ಒಂದು ರಚನೆ ಇದೆ. ಆ ರಚನೆ ಬಹಳ ಸುಂದರವಾದ ರಚನೆ ಇದೆ. ಜೀವನದಲ್ಲಿ ಒಂದು ಉತ್ಸಾಹವನ್ನು ಕೊಡುವಂಥ ರಚನೆ ಇದೆ. ಪಕ್ಷಿಗಳು, ಪ್ರಾಣಿಗಳು ನೀಡುತ್ತಿರುವ ಒಂದು ಸಂದೇಶ, ಒಂದು ಉಪದೇಶ ಇಲ್ಲಿದೆ. 7 ಸಾಲುಗಳಲ್ಲಿ ಮೊದಲು, ಆಮೇಲೆ ಒಂದೇನೋ ಸಾಮಾನ್ಯವಾದ ಉಪದೇಶ ಇದೆ. ಸಪ್ತ ವರ್ಣಗಳಂತೆ, ಸಪ್ತ ಸ್ವರಗಳಂತೆ. ಮೊದಲು ಇಂಗ್ಲೀಷ್ ಓದು. Said the bird, let life soar. ಶಿರೋನಾಮೆ, Let life soar. Said the bird, life is a song, come with me and sing. Hummed the bee, life is work, there is no honey if you shirk. Groaned the mole beneath the park, in my travels all is dark. Flashed the butterfly, life is a gay, make it last at least a day. <laughs> Said the fish deep in the sea, where I am, you better not to be. Oh, oh. <laughs> Warned the owl beneath the moon, wise too late and old too soon. Shrilled the eagle in his flight, dropping wisdom from the height. Life is soaring higher, higher. Love has wings, let love aspire. Climb on, see from God's own view. Soar on upward, touch the blue. <laughs> ಕೆಳಗೆ ಅಂಡ್ರ ಬರಹ ಇದೆ. Joy is not in things but in us. Charles Morgan.
Let life soar. ಜೀವನವು ಮೇಲೆ ಏರಲಿ, ಜೀವನವು ಮೇಲೆ ಏರಲಿ. ಪಕ್ಷಿ ಹೇಳಿತು, ಜೀವನವು ಒಂದು ಹಾಡು, ಬಾ ನನ್ನ ಜತೆ ಸಂಗಡವೇ ಹಾಡು. ಜೇನು ಗುನುಗುಣಿಸಿತು, ಜೀವನವು ಕೆಲಸ, ಮಾಡಲು ತಪ್ಪಿದೆಯೋ ಜೇನು ಸಿಗದು. ಆ ತೋಟದ ನೆಲದಡಿ ಹೆಗ್ಗಣವು ನರಳಿತೋ, ನನ್ನ ಪಯಣದಡಿ ಎಲ್ಲವೂ ಕತ್ತಲೆ. ಸಾಗರದ ಆಳದಲ್ಲಿಹ ಮೀನು ನುಡಿಯಿತೋ, ನಾನಿರುವ ಎಡೆಗೆ ನೀನು ಬರುವುದು ಚೆನ್ನಲ್ಲ. ಚಂದ್ರನ ಬೆಳದಡಿಯ ಗೂಬೆ ಎಚ್ಚರಿಸಿತು, ತಡವಾಗಿ ಜಾಣನಾದೆ ಬೇಗನೆ ಮುದುಕನಾಗುವೆ. ಆ ಚಕಚಕ ಹೊಳೆಯುವ ಪಾತರಗಿತ್ತಿ ನುಡಿಯಿತು, ಜೀವನ ಒಂದು ಮಜೆ, ಅದಕ್ಕೆ ಈಗಲೇ ಈ ದಿನವೇ ಅದನ್ನು ಅನುಭವಿಸು. ತಾನು ಹಾರಾಡುತ್ತಾ ಹದ್ದು ಕೀಚಿತು, ಆ ಎತ್ತರದಿಂದ ಜಾಣತನವ ಚೆಲ್ಲುತ್ತಾ. ಜೀವನವು ಮೇಲೆ ಏರಲಿ, ಎತ್ತರಕ್ಕೆ ಏರಲಿ, ಎತ್ತರಕ್ಕೆ. ಪ್ರೀತಿಗುಂಟು ಪಕ್ಕಗಳು, ಪ್ರೀತಿಯನ್ನು ಬಯಸೋಣ, ಏರುತ್ತ ಸಾಗೋಣ, ದೇವನ ಸ್ವಂತದ ದಿಟ್ಟಿಯಲ್ಲಿ ನೋಡೋಣ, ಮೇಲಕ್ಕೆ ಏರೋಣ, ಆ ನೀಲ ಗಗನವ ಸ್ಪರ್ಶಿಸೋಣ. ಆ ಕೆಳಬರಹ, ಅಂಡ್ರ ಬರಹ. Joy is not in things but in us. ವಸ್ತು ವಿಷಯಗಳಲ್ಲಿ ಸಂತೋಷವಿಲ್ಲ, ಅದು ಉಂಟು ನಮ್ಮಲ್ಲಿ, ಅದು ಉಂಟು ನಮ್ಮಲ್ಲಿ. ಎಲ್ಲರಿಗೂ ನಮಸ್ಕಾರ.